ಪ್ರಾರ್ಥನೆ ಪ್ರಾರ್ಥನೆ ಮಾಡುವ, ಪ್ರಾರ್ಥನೆಯಿಂದಲೇ ಜೀವಿಸುವ. ಪ್ರಾರ್ಥನೆ ಪ್ರಾರ್ಥನೆ ಮಾಡುವ, ಪ್ರಾರ್ಥನೆಯಿಂದಲೇ ಜೀವಿಸುವ. ದೇವರು ಕಲಿಸಿದ ಪ್ರಾರ್ಥನೆ, ಮುಗ್ಧ ಮನಸ್ಸಿನ ಪ್ರಾರ್ಥನೆ. ದೇವರು ಕಲಿಸಿದ ಪ್ರಾರ್ಥನೆ, ಮುಗ್ಧ ಮನಸ್ಸಿನ ಪ್ರಾರ್ಥನೆ. ಪ್ರಾರ್ಥನೆ ಪ್ರಾರ್ಥನೆ ಮಾಡುವ, ಪ್ರಾರ್ಥನೆಯಿಂದಲೇ ಜೀವಿಸುವ. ಬೆಳಗಿನ ಜಾವದ ಪ್ರಾರ್ಥನೆ, ದೇವರ ಹೃದಯಕ್ಕೆ ಅರ್ಪಣೆ. ಬೆಳಗಿನ ಜಾವದ ಪ್ರಾರ್ಥನೆ, ದೇವರ ಹೃದಯಕ್ಕೆ ಅರ್ಪಣೆ. ಸಂಜೆಯ ವೇಳೆಯ ಪ್ರಾರ್ಥನೆ, ಕೃತಜ್ಞತೆ ತುಂಬಿದ ಪ್ರಾರ್ಥನೆ. ಸಂಜೆಯ ವೇಳೆಯ ಪ್ರಾರ್ಥನೆ, ಕೃತಜ್ಞತೆ ತುಂಬಿದ ಪ್ರಾರ್ಥನೆ. ಪ್ರಾರ್ಥನೆ ಪ್ರಾರ್ಥನೆ ಮಾಡುವ, ಪ್ರಾರ್ಥನೆಯಿಂದಲೇ ಜೀವಿಸುವ.
ಶ್ರೀಮತಿ ಕೊಳುವಂಗಡ ಕಾವೇರಿ ಉದಯ ಅವರ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಸೊ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್, ಧನ್ಯವಾದಗಳನ್ನು ಹೇಳ್ತಾ, ಇನ್ನೂ ಇದೇ ರೀತಿ ಉತ್ತಮ ಪುಸ್ತಕಗಳು ರಿಲೀಸ್ ಆಗಲಿ, ಬಿಡುಗಡೆ ಆಗಲಿ ಅಂತ ಹೇಳಿ, ಅವರು ಇನ್ನೂ ಮುಂದಕ್ಕೆ ಏನೇನು ಪ್ಲ್ಯಾನ್ ಇಟ್ಕೊಂಡಿದ್ದಾರೆ, ಮಾಡಬೇಕಂತಿದ್ದಾರೆ, ಎಲ್ಲದಕ್ಕೂ ಅವ್ರನ್ನ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಧನ್ಯವಾದಗಳು ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕೊಳುವಂಗಡ ಕಾವೇರಿ ಉದಯವರ ಪುಸ್ತಕ ಬಿಡುಗಡೆ, ನೀಲಾ ನಿಲಯ ಉದಯ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಮತ್ತು ಅವರು ಇನ್ನೂ ಹೆಚ್ಚು ಹೆಚ್ಚು ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಅವರು ಆರೋಗ್ಯ ಕೊಟ್ಟು ದೇವರು ಹಾರೈಸಲೆಂದು ಅವರಿಗೆ ಶುಭ ಕೋರ್ತೇನೆ.
ದಾನಿಗಳ ಸಹೃದಯ. ಇಲ್ಲಿ ಉಪಸ್ಥಿತರಿರುವ ಪುಸ್ತಕದ ದಾನಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಕಾದಂಬರಿಯು ಸ್ತ್ರೀ ಆಧಾರಿತವಾಗಿರುವುದರಿಂದ ಸ್ತ್ರೀಯರೇ ಇದನ್ನು ಲೋಕಾರ್ಪಣೆಗೊಳಿಸಿ ಇದರ ಬಗ್ಗೆ ಮಾತನಾಡಬೇಕೆಂಬುದು ನನ್ನ ಆಶಯವಾಗಿತ್ತು. ಅದರಂತೆ ಇವತ್ತಿಲ್ಲಿ ಕೃತಿ ಬಿಡುಗಡೆ ಮಾಡಿದ ಗೌರವಾನ್ವಿತ ಅತಿಥಿ ಗಣ್ಯರಿಗೆ ಮತ್ತು ಕೃತಿ ವಿಮರ್ಶಕರಾಗಿ ಬಂದಿರುವ ಆತ್ಮೀಯ ಗೆಳತಿಗೆ ವಂದನೆಗಳನ್ನು ಅರ್ಪಿಸುತ್ತೇನೆ.
ವಿಶಿಷ್ಟ ಶಕ್ತಿಗಳ ಸಂಗಮ ಸ್ತ್ರೀ. ಮಮತೆ, ಕರುಣೆ, ವಾತ್ಸಲ್ಯ, ಅಕ್ಕರೆ ಮತ್ತು ತಾಳ್ಮೆ ಉಳ್ಳಂತಹ ಹೆಣ್ಣು ಒಂದು ಪ್ರಬಲವಾದ ಶಕ್ತಿ. ಎಲ್ಲಿ ಸ್ತ್ರೀಯರನ್ನು ಪೂಜಿಸುತ್ತಾರೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ ಎಂಬ ಅಭಿಪ್ರಾಯ ನಮ್ಮ ಭಾರತೀಯ ಸಂಪ್ರದಾಯದ್ದು. ಶಿಕ್ಷಣ ಪಡೆದು ಸಬಲರಾದ ಮಹಿಳೆಯರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಶಕ್ತರಾಗಿ ರಾಷ್ಟ್ರೀಯ ಅಭಿವೃದ್ಧಿಯಲ್ಲಿ ಕೈಜೋಡಿಸಬಹುದು. ನಾರಿ ಮನಸ್ಸು ಮಾಡಿದರೆ ಎಂಬ ಸಾರವನ್ನಿಟ್ಟುಕೊಂಡು ಒಂದು ಹೆಣ್ಣು ತನ್ನ ಬದುಕಿನಲ್ಲಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸುತ್ತಾಳೆ, ಬದುಕಿನ ಪಯಣದಲ್ಲಿ ಏಳು ಬೀಳುಗಳನ್ನು ಸಂಭಾಳಿಸಿಕೊಂಡು ಹೇಗೆ ಮುಂದುವರಿಯುತ್ತಾಳೆ ಎಂಬುದರ ಬಗ್ಗೆ ಒಂದು ಕಾಲ್ಪನಿಕ ಕಥೆಯನ್ನು ಕಾದಂಬರಿ ರೂಪದಲ್ಲಿ ಬರೆದಿದ್ದೇನೆ. ಸೌಂದರ್ಯ ಎಂದೊಡನೆ ಮೊದಲು ಮನಸ್ಸಿಗೆ ಬರುವುದು ಮತ್ತು ಕಾಣಿಸುವುದು ಬಾಹ್ಯ ಸೌಂದರ್ಯ. ಕೃತಕ ಸಾಧನಗಳಿಂದ ಬಾಹ್ಯ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳುತ್ತೇವೆ. ಆದರೆ ಕಣ್ಣಿಗೆ ಕಾಣಿಸದಂತಹ ಆಂತರಿಕ ಚೆಲುವಿಗೆ ಮೆರುಗು ನೀಡಲು ಸದ್ಗುಣ, ಸನ್ನಡತೆ ಎಂಬ ಸಾಧನಗಳ ಅಗತ್ಯವಿರುತ್ತದೆ. ಆಂತರಿಕ ಚೆಲುವಿನ ಮೆರುಗು ದಿನ ಕಳೆದಂತೆ ಧನಾತ್ಮಕವಾಗಿ ಹೆಚ್ಚಾಗುತ್ತಾ ಹೋದರೆ ಬಾಹ್ಯ ಚೆಲುವು ಪ್ರಾಯದೊಂದಿಗೆ ಮೆರುಗು ಕಳೆದುಕೊಳ್ಳುತ್ತದೆ. ಬಾಹ್ಯ ಸೌಂದರ್ಯಕ್ಕೆ ಹೆಚ್ಚಾಗಿ ಮರಳಾಗುವ ಈ ಸಮಾಜದಲ್ಲಿ ಕುರೂಪ ಮುಖದ ದಡೂತಿ ದೇಹವನ್ನು ಹೊತ್ತು ಜೀವನ ನಡೆಸುವ ಹೆಣ್ಣು ಮಾನಸಿಕವಾಗಿ ಎಷ್ಟೊಂದು ನಲುಗುತ್ತಾಳೆ ಮತ್ತು ಅದರಿಂದ ಹೊರಬರುವ ದಾರಿಗಳನ್ನು ಹುಡುಕುತ್ತಾ ತನ್ನ ಬದುಕನ್ನು ತಾನೇ ಹೇಗೆ ಸುಂದರವಾಗಿಸಿಕೊಳ್ಳುತ್ತಾಳೆ ಎಂಬುದೇ ಈ ಕಥೆಯ ಜೀವಾಳ. ಕುರೂಪದ ಫಲವೆಂಬಂತೆ ವೈವಾಹಿಕ ಜೀವನದಿಂದ ವಂಚಿತಳಾದರೂ ಸೂಕ್ಷ್ಮ ಸಂವೇದನೆಯಿಂದ ಕೂಡಿರುವ ಮಾತೃತ್ವದ ಅನುಭವದ ಹೆಬ್ಬಯಕೆಯನ್ನು ತೀರಿಸಿಕೊಳ್ಳಲು ಅವಳು ತೆಗೆದುಕೊಳ್ಳುವ ನಿರ್ಧಾರ ಮುಂದೆ ಅವಳನ್ನು ಸಮಾಜಮುಖಿ ಕಾರ್ಯದತ್ತ ವಾಲುವಂತೆ ಮಾಡುತ್ತದೆ. ತನ್ನ ಆಂತರಿಕ ಸೌಂದರ್ಯದ ಸಹಾಯ ಪಡೆದು ತನ್ನ ಬದುಕಿನ ದಾರಿಯನ್ನು ಸುಗಮಗೊಳಿಸಿಕೊಳ್ಳುವುದರ ಜೊತೆಗೆ ಸಾಮಾಜಿಕ ಕಳಕಳಿಯನ್ನೂ ತುಂಬಿಕೊಂಡು ಸಾಗುವ ಅಪರೂಪದ ಹೆಣ್ಣು ನೀಲಾಂಬರಿಯ ಬಾಳ ಪಯಣವನ್ನು ಸಾಹಿತ್ಯಾಭಿಮಾನಿಗಳು ಈ ಕಾದಂಬರಿಯ ಮೂಲಕ ಓದಿ ತಮ್ಮ ಅಭಿಪ್ರಾಯವನ್ನು ತಿಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಫಂಕ್ಷನ್ ಆಗ್ತದೆ ಆ ಕಡೆ. ಹೌದು.
ಮನದಾಳದಿ ಹುದುಗಿರುವ ಭಾವನೆಗಳು ಕಲ್ಪನೆಯ ಲೋಕದಲ್ಲಿ ಬರಹದ ರೂಪ ತಾಳಿ ಬಿಳಿ ಹಾಳೆಯ ಮೇಲೆ ಅಚ್ಚಾಗುವುದು. ಆ ಹಾಳೆಗೆ ಪುಸ್ತಕ ರೂಪ ಸಿಗಲು ಸಮಾಜದ ಸಹಾಯ ಅವಶ್ಯಕತೆ ಇರ್ತದೆ. ಓರ್ವ ಬರಹಗಾರ್ತಿ ಸಾಹಿತ್ಯ ಕ್ಷೇತ್ರದಲ್ಲಿ ಮುನ್ನಡೆಯಬೇಕೆಂದರೆ ಸಂಸಾರದ ಮತ್ತು ಸಮಾಜದ ಸಹಕಾರ ಬೇಕಾಗಿರುತ್ತದೆ. ಈ ಸಹಕಾರವು ಮುಂದೆಯೂ ನನಗೆ ಸಿಗಲೆಂದು ಆಶಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಅಂತ ಒಂದು ಕಡೆಯಿಂದ ಮಾತಾಡ್ಕೊಳ್ತಾರೆ, ಮತ್ತೊಂದು ಕಡೆಯಿಂದ ಮಗು ಸ್ವಲ್ಪ ಕಪ್ಪಗಿದೆ ಅಲ್ವಾ ಅಂತ ಹೇಳ್ತಾರೆ. ಅಂತಹ ಸೂಕ್ಷ್ಮಗಳು ಆ ಕಥೆಯಲ್ಲಿ, ಅಂದರೆ ಇಂದಿನ ಸಮಾಜದಲ್ಲಿ ಅದು ಇನ್ನೂ ಕೂಡ ಜೀವಂತವಾಗಿದೆ ಅಂತ ಹೇಳೋದನ್ನು ಅವರು ತೋರಿಸಿದ್ದಾರೆ ಅದರಲ್ಲಿ. ಆದರೆ ನಾವು ಕಪ್ಪು ಕಸ್ತೂರಿ ಅಂತ ಹೊಗಳ್ತೀವಿ, ಆದರೆ ಆ ಮಗುವಿಗೆ ನಾವು ಹೇಳುವಾಗ ಅದು ಕಪ್ಪು ಕಸ್ತೂರಿ ಅಂತ ಹೇಳೋದು ಕೂಡ ಅವರಿಗೆ ಏನಂತ ಹೇಳಿದ್ರೆ, ನನ್ನನ್ನೇನೋ ಇವರು ಮೇಲೆ ಇಟ್ಟು ಮಾತಾಡ್ತಾ ಇದ್ದಾರೆ. ಆ ಮೇಲೆ ಇಡೋದು ಒಂದೊಂದು ಸಲ ಬೇಕಾಗೋದಿಲ್ಲ. ಯಾಕೆಂದರೆ ಇಂಥದ್ದನ್ನು ನಾನು ಹತ್ತಿರದಿಂದ ಕಂಡ ಕಾರಣ ನನಗೆ ಹಾಗೆ ಅನ್ನಿಸ್ತು. ಆಮೇಲೆ ಆ ಕಪ್ಪು ಅಂತ ಹೇಳೋದು ಈ ಒಂದು ಬರಹಗಳೇ ಅಷ್ಟೇ, ಒಂದು ಸಣ್ಣ ಯಾವುದಾದ್ರೂ ಒಂದು ಸಣ್ಣ ವಿಷಯ ಲೇಖಕರಿಗೆ ಸಿಕ್ಕಿರಲೇಬೇಕು. ಅದು ಒಂದು ಸಣ್ಣ ಅನುಭವ ಅವರಿಗೆ ಆಗಿರ್ತದೆ, ಅದರಿಂದ ಕತೆಗಳು ಹುಟ್ಕೊಳ್ತದೆ. ಇನ್ನೊಂದು ಸಲ ಬರಹಗಳು ಅಂತ ಹೇಳೋದು ನಮ್ಮ ಕಲ್ಪನೆಯ ಕೊಂಡಿದೆ. ಆ ಕಥೆಯಲ್ಲಿ ಅದರ ಜೊತೆಯಲ್ಲಿ ಇರುವ ಇನ್ನೊಂದು ಮಗು ಕಲರ್ಫುಲ್ ಆಗಿಬಿಡ, ಅಂದರೆ ವೈಟ್ ಕಲರಲ್ಲಿ ಹುಟ್ಟುಬಿಟ್ರೆ ಅಂತೂ ಆ ಮಗುವಿನ ಕಷ್ಟ ಇನ್ನೂ ಕಷ್ಟ. ಬಂದವರು ಹೋದವರು ಮನೆಯವರು ಜೊತೆಗೆ ಲಾಸ್ಟಿಗೆ ಆಗುವಾಗ ಮನೆಯವರು ಅದನ್ನು ಹೇಳಬೇಕು ಅಂತ ಹೇಳೋದಲ್ಲ, ಅವರ ಮಾತಿಂದ ಬಂದುಬಿಡ್ತದೆ. ಆವಾಗ ಅದು ನೊಂದುಕೊಳ್ತದೆ. ಶಾಲೆಯಲ್ಲಿ ಸಹಪಾಠಿಗಳು ಕೂಡ ಅಷ್ಟೇ, ಯಾವಾಗ ಅದನ್ನು ಅವರ ಒಳ್ಳೆತನ ಮೇಲೆ ಬರ್ತದೆ ಅಂತ ನಾವು ಹೇಳ್ಬೋದು, ಆದರೆ ಒಳ್ಳೆತನ ಗುರುತಾಗಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ. ಆ ಟೈಮ್ ಮಧ್ಯದಲ್ಲಿ ಅವರ ನೋವು ಎಷ್ಟಿರ್ತದೆ ಅಂತ ಹೇಳಿದರೆ ಅದು ಆ ಏಜುನು ಹಾಗಿರುತ್ತೆ. ಯಾವಾಗ ಅಂತ ಹೇಳಿದ್ರೆ ನಾವು ಒಂದು ಸ್ವಲ್ಪ ಪಕ್ವ ಆದಮೇಲೆ ನಮಗೆ ಈ ಕಲರೆಲ್ಲ ಏನಾಗಬೇಕು, ನಮ್ಮಲ್ಲಿರುವ ವಿದ್ಯೆ ಸಾಕು, ಅಥವಾ ನಾವೇನಾದರೂ ಸಾಧನೆ ಮಾಡೋಣ ಅಂತ ಅನ್ನಿಸ್ತದೆ. ಆದರೆ ಆ ಸಣ್ಣ ಏಜಲ್ಲಿ ಏನು ಅಂತ ಹೇಳಿದರೆ ಆ ಮಗುವಿಗೆ, ನಾನು ಸ್ಕೂಲಲ್ಲಿ ಟೀಚರ್ ಆಗಿರುವ ಕಾರಣ ನನಗೂ ಏನಂತ ಹೇಳಿದ್ರೆ ಅಲ್ಲಿ ಮಕ್ಕಳು ಬೆಳ್ಳಗಿರುವ ಮಕ್ಕಳು, ಕಪ್ಪಗಿರುವ ಮಕ್ಕಳು, ಆ ಫ್ರೆಂಡ್ಶಿಪ್ ಇವುಗಳನ್ನೆಲ್ಲ ನಾವು ನೋಡ್ತೀವಿ. ಆ ಒಂದು ತಾರತಮ್ಯ ನಾವೆಷ್ಟು ಹೇಳಿದರೂ ಇದ್ದೇ ಇದೆ. ನಾವು ಅವರನ್ನು ಎತ್ತಿ ಇಟ್ಟಷ್ಟು ಅವರಿಗೆ ಅದು ಪಾಯಿಂಟ್ ಮಾಡಿ ತೋರಿಸಿದಂಗೆ ಆಗುತ್ತೆ. ಜನರಲ್ಲಾಗಿ ನಾವು ಅದನ್ನು ತಗೊಂಡು ಬಿಡಬೇಕು, ಆದರೆ ಅದು ಅಷ್ಟು ಸುಲಭ ಅಲ್ಲ. ಹಾಗೆಯೇ ಆ ಮಗುವಿನ ಕಥೆನ ಅವರು ಅಲ್ಲಿ ವಿವರಿಸ್ತಾ ಹೋಗ್ತಾರೆ. ಮಗು ಹುಟ್ಟಿ ಸ್ವಲ್ಪ ದೊಡ್ಡದಾಗುವಾಗ ಆ ಮಗು ಅದೇ ದಡುತಿ ದೇಹನೂ ಸೌಂದರ್ಯವೂ ಇಲ್ಲ. ಈಗ ಬಿಡಿ, ಈಗ ಯಾರು ಅಷ್ಟು ಮಕ್ಕಳಷ್ಟು ತಲೆಗೆ ತಕ್ಕೊಳ್ಳಲ್ಲ, ಅವರು ಏನೋ ಇದು ಮಾಡಿಬಿಟ್ಟು ಚೆನ್ನಾಗಿ ಕಾಣುವಂಗೆ ಏನೋ ಇದೆ. ಆದರೆ ಸ್ವಲ್ಪ ಹಿಂದಿನ ಕಾಲದಲ್ಲಿ, ಅಂದರೆ ಒಂದು ಇನ್ನೂ ಸ್ವಲ್ಪ ಹಿಂದಿನ ಕಾಲದಲ್ಲಿ ಮಗು ಹುಟ್ಟಿದ ಕೂಡಲೇ ಓ ಇದು ಚೆನ್ನಾಗಿಲ್ಲ ಅಲ್ವಾ, ಇದಕ್ಕೆ ಮದುವೆ, ಮಗು ಹುಟ್ಟಿದಷ್ಟೇ ಮದುವೆ ಚಿಂತೆ ಇದಕ್ಕೆ. ಏನು ಅಂತ ಹೇಳಿದ್ರೆ ಮದುವೆ ಆಗುವಾಗ ಹುಡುಗಿ ಅಲ್ಲ, ಹುಡುಗಿಗೆ ಹುಡುಗ ಸಿಗದೆ ಆಗ್ಬಿಡ್ತದ ಅಂತ ಹೇಳುವಂತಹ ಕೊರಗು. ಹಾಗೆ ಆ ಮಗು ಬೆಳೀತದೆ. ಬೆಳೆದಾಗುವಾಗ ಅದಕ್ಕೆ ತಮ್ಮ ತಂಗಿ ಹುಟ್ಟುತ್ತಾಳೆ. ತಂಗಿ ಕಲರ್ಫುಲ್ಲಾಗಿ ಅಂದರೆ ಬೆಳ್ಳಗಿರ್ತಾಳೆ. ಈ ಬೆಳ್ಳಗೆ ಇರುವ ಕಾರಣ ಎಲ್ಲರೂ ಅವಳನ್ನೇ ಸ್ವಲ್ಪ ಇದು ಮಾಡ್ತಾರೆ. ಅದರಿಂದ ಅವಳಿಗೆ ಮನಸ್ಸಿಗೆ ನೋವಾಗ್ತದೆ.
ನಮ್ಮ ಸಾಧಾರಣ ನಾವೊಂದು ಪ್ರೈಮರಿಯಿಂದ ಹಿಡಿದು ಗ್ರ್ಯಾಜುಯೇಷನ್ವರೆಗೂ ನಾವು ಹೆಚ್ಚು ಪುಸ್ತಕಗಳನ್ನು ಓದ್ತಾ ಇದ್ವಿ. ಯಾಕಂದರೆ ನಮಗೆ ಆವಾಗ ದೃಶ್ಯ ಮಾಧ್ಯಮದ ಒಂದು ಸಂಪರ್ಕ ಇರಲಿಲ್ಲ. ನಾವೆಲ್ಲ ಪುಸ್ತಕ ಓದಿ ಬೆಳೆದವರೇ. ನಾನೆಲ್ಲ ಹೆಚ್ಚು ಕಡಿಮೆ ಒಂದು ದಿವಸಕ್ಕೆ 4ರಿಂದ 5 ಡಿಟೆಕ್ಟಿವ್ ನಾವೆಲ್ಸ್ ಓದ್ತಾ ಇದ್ದೆ. ಇವಾಗ ಅದೇ ಜಾಗದಲ್ಲಿ ಒಂದು ಪೇಜ್ ಓದಿದ್ರೆ ನಿದ್ರೆ ಬರುವಂಥ ಪರಿಸ್ಥಿತಿ. ಯಾಕಂತಂದರೆ ನಮ್ಮನ್ನು ದೃಶ್ಯ ಮಾಧ್ಯಮ ಅಷ್ಟು ಹಾಳು ಮಾಡಿದೆ. ವಿಷಯ ಕಲೀಲಿಕ್ಕೆ ನಿಜವಾಗ್ಲೂ ದೃಶ್ಯ ಮಾಧ್ಯಮದಕ್ಕಿಂತ ಇರೋದು ನಮಗೆ ಸಾಹಿತ್ಯದಲ್ಲಿ. ಸಾಹಿತ್ಯದಲ್ಲಿ ಮಕ್ಕಳಿಗೆ ಅದು ಸಾಹಿತ್ಯ ಹೇಗೆ ದೃಶ್ಯ ಮಾಧ್ಯಮದಲ್ಲಿ ನಮಗೆ ಓವರ್ ಆಲ್ ಸಿಗುವಂಥದ್ದು, ಆದರೆ ಸಾಹಿತ್ಯದಲ್ಲಿ ಹಾಗಲ್ಲ. ಚಿಕ್ಕ ಮಕ್ಕಳಿಗೆ ಕಥೆಗಳು, ಅವರಿಗೆ ಆ ವಯಸ್ಸಿಗೆ ಬೇಕಾದಂತಹ ಯಾವ ಮಾಹಿತಿಗಳು ಬೇಕು ಆ ಮಾಹಿತಿಗಳು ಸಿಗ್ತದೆ. ಅದೇ ಪ್ರಬುದ್ಧರಾದಾಗ ಹರಿಯದಲ್ಲಿ ಬಂದಾಗ ಹರಿಯದಲ್ಲಿ ಅವರಿಗೆ ಬೇಕಾದಂಥ ಮಾಹಿತಿಗಳನ್ನು ಅದು ಸಾಹಿತ್ಯದಲ್ಲಿ ಸಿಗ್ತದೆ. ಹಾಗೆ ನಮ್ಮ ಗೃಹಸ್ಥಕ್ಕೆ ಬಂದಾಗ ಅಲ್ಲೂ ಅಷ್ಟೇ, ಯಾವ ಮಾಹಿತಿಗಳು, ಸಮಾಜದ ಚಿಂತನೆಗಳು, ರಾಜಕೀಯದಲ್ಲಿ ಚಿಂತನೆ ಇರೋರಿಗೆ ರಾಜಕೀಯದ ಬಗ್ಗೆ ಮಾಹಿತಿ, ಇದು ಎಲ್ಲವೂ ಸಿಗ್ತಾ ಹೋಗ್ತದೆ. ದೃಶ್ಯ ಮಾಧ್ಯಮ ಹಾಗೆ ಆಗ್ತಾ ಇಲ್ಲ ಈಗ. ಇದು ನಮ್ಮ ಮಾಧ್ಯಮದಲ್ಲೂ ಸಹ ಅಷ್ಟೇ, ಪತ್ರಿಕೆಯಲ್ಲಿ ಸಿಗುವಂಥ ಮಾಹಿತಿ ದೃಶ್ಯ ಮಾಧ್ಯಮದಲ್ಲಿ ಸಿಗೋದಿಲ್ಲ. ದೃಶ್ಯ ಮಾಧ್ಯಮದಲ್ಲಿ ನಮ್ಗೆ ಸಿಗ್ತದೆ, ಎಲ್ಲವೂ ಸಿಗ್ತದೆ. ಒಂದು ಪೇಪರ್ ತಗೊಂಡ್ರೆ ಅದರಲ್ಲಿ ಎಲ್ಲ ವಯಸ್ಸಿನ ಅಂದ್ರೆ ಪ್ರತಿ ಎಲ್ಲ ವಯಸ್ಸು, ಸಮಾಜ, ಭಾಷೆ, ಜಾತಿ ಎಲ್ಲವನ್ನ ಮೀರಿ ಬೇಕಾದಂಥ ಮಾಹಿತಿ ಸಿಗುವುದು ಪತ್ರಿಕೆಯಲ್ಲಿ. ಆದರೆ ನಾವು ಇವತ್ತು ಪತ್ರಿಕಾ ಮಾಧ್ಯಮ ಯಾವುದಿದೆ ಬಹಳಷ್ಟು ಕಷ್ಟದಲ್ಲಿ ಬರ್ತಾ ಇದೆ ಈಗ. ಕೊಡಗಿನಲ್ಲಿ ಮುಂಚೆ ಪತ್ರಿಕೆಗಳು, ದಿನಪತ್ರಿಕೆಗಳೆಷ್ಟು ಓದೋರ ಸಂಖ್ಯೆ ಇವತ್ತಿಲ್ಲ. ಯಾಕಂತಂದ್ರೆ ಜನರು ಒಂದು ಫಾಸ್ಟ್ ಮಾಡಿ ವಾಟ್ಸಪ್, ಫೇಸ್ಬುಕ್ ಅದರಲ್ಲೇನು ಅದು ಬರೋದು ಜನರಿಗೆ ಪತ್ರಿಕೆಯಲ್ಲಿ ಬರೋದು ನಾವು ನಾಳೆ ಅವರಿಗೆ ಯಾರು ಕೈ ಅಂತೂ ಒಂದು ವ್ಯವಧಾನ ಇಲ್ಲ. ಇವತ್ತೆಲ್ಲರೂ ಫಾಸ್ಟ್ ಫುಡ್ ಬೇಕು. ಈಗ ಮೇಡಮ್ ಹೇಳಿದ್ರು ಎಲ್ಲ ಫಾಸ್ಟ್ ಫುಡಲ್ಲೇ ಇದ್ದೀವಿ ಇವಾಗ, ಅದ್ರಲ್ಲಿ ಸಿಗೋದು ಕಡಿಮೆ. ಒಂದು ಸಾಹಿತ್ಯ ಅಂತಂದರೆ ನಾವು ಅದು ನಮಗೊಂದು ಕಾನ್ಸಂಟ್ರೇಷನ್ ಇರ್ತದೆ. ಈಗ ನಮ್ಮ ಮಕ್ಕಳಿಗೆ ನಾನು ಸುಮಾರು ನಾವು ಮಾತಾಡ್ತಾ ಇದ್ದೀವಿ ನಾವು ಫ್ರೆಂಡ್ಸ್ ಎಲ್ಲ. ಈಗಿನ ಮಕ್ಕಳಿಗೆ ನಾವು, ನನಗೂ ಎರಡು ಹೆಣ್ಮಕ್ಳೇ ಮೇಡಮ್, ಎರಡು ಹೆಣ್ಮಕ್ಳೇ ನನಗೂ. ಈ ನಾವೆಲ್ಲ ಈಗ ಬೆಳೀತಾ ಇದ್ದು ಹೇಗಿತ್ತಂದ್ರೆ ಕಾನ್ಸಂಟ್ರೇಷನ್. ನೀವು ಈಗಿನ ಮಕ್ಕಳನ್ನ ನೋಡ್ಬೋದು, ಯಾರೂ ಕಾನ್ಸಂಟ್ರೇಷನ್ ಇಲ್ಲ. ಯಾಕಂತಂದ್ರೆ ಮೊಬೈಲ್. ಅವರು 5 ನಿಮಿಷ ನೀವು ಕೂರಿಸಿ, ನನ್ನ ಮಕ್ಕಳಾದ್ರೂ ಪರವಾಗಿಲ್ಲ, 5 ನಿಮಿಷ ಕೂರಿಸಿ ಕೂರೋದಿಲ್ಲ ಅವರು, ಕಾನ್ಸಂಟ್ರೇಷನ್ ಇಲ್ಲ. ನಮಗೆ ಬುಕ್ ಓದೋಕೆ ಬೇಕಾಗಿದ್ದು ಏಕಾಗ್ರತೆ. ನಾವು ಓದ್ತಾ ಇದ್ದಿದ್ದು ಹಾಗಾಗಿ. ಈಗ ಮೇಡಮ್ ಬುಕ್ ಬರಿತಾ ಇರೋದು ಅಂತಂದ್ರೆ ಕಾನ್ಸಂಟ್ರೇಷನ್ ಪವರ್. ಈಗಿನವ್ರಿಗೆ ಕಾನ್ಸಂಟ್ರೇಷನ್ ನಮ್ಗೆ ಸಿಗ್ತಾ ಇಲ್ಲ, ಕಾನ್ಸಂಟ್ರೇಷನ್ ಕೊಡ್ಲಿಕ್ಕೆ ನಾವು ಬಿಡ್ತಾ ಇಲ್ಲ. ಶಾಲೆಯಿಂದ ಬರ್ತಾರೆ ಮಕ್ಕಳನ್ನ ನಾವು ಈಗಾಗಲೇ ಮೇಡಮ್ ಹೇಳಿದ್ರು ಬೆಳೆಸೋದು ಯಾವ ರೀತಿ ಅಂತೇಳಿ. ನಾವು ಬಂದಾಗಲೇ ಹೇಳೋದೇನು, ಮಗು ಬೆಳಗ್ಗಿಂದ ನಾವು ಓದಿದೆ, ಆದರೆ ನಾವು ಬೆಳೆದಿದ್ದ ಓದಿಗೂ ಈಗಿನ ಮಕ್ಕಳು ಓದೋದಕ್ಕೂ ಡಿಫ್ರೆನ್ಸ್ ಇದೆ. ನಾವು ಸಕಲ ಕಲಾ ಪ್ರವೀಣರು, ಯಾಕಂತಂದ್ರೆ ನಾವು ಓದಿದ್ದು ಶಾಲೆನೂ ಆಯಿತು, ಸಮಾಜ ಬೆಳೀತಾ ಬೆಳೀತಾ ಓದೋರು ನಾವೆಲ್ಲ ಆ ಜನ್ರೇಷನ್. ಈಗ ನಾವು ಹಾಗಲ್ಲ, ಮಕ್ಕಳು ಅವರು ರೆಡಿಮೇಡ್ ಫುಡ್, ಬೆಳಿಗ್ಗೆ ಶಾಲೆ ಬೇಗ ಹೋಗೋದು, ಏಳು ಬೇಗ ಶಾಲೆಗೆ ಹೋಗೋದು, ಬೇರೆ ಏನಿಲ್ಲ. ಸುಪ್ರಭಾತ ಅದೇ, ನಾವು ರೇಡಿಯೋದಲ್ಲಿ ಸುಪ್ರಭಾತ ಕೇಳ್ಕೊಂಡು ಬೆಳೆದವರು. ಅವ್ರಿಗೆ ಸುಪ್ರಭಾತ ಯಾವ್ದು ಅಂತಂದ್ರೆ ಏಳು ಬೇಗ ಟೈಮ್ ಆಯಿತು ಶಾಲೆಗೆ ಹೋಗೋದು. ಮಕ್ಕಳು ಶಾಲೆಯಿಂದ ಬರ್ತಾರೆ, ಶಾಲೆಯಿಂದ ಬಂದಾಗೆ ಪ್ರೀತಿಯಿಂದ ಮಾತಾಡ್ಸಲ್ಲ, ಬಂದಾಗೆ ಕೇಳ್ತೀವಿ. ನಾನು ನಿನ್ನೆ ನಾಗಲೇ ನನ್ನ ಗೆಳೆಯರ ಜೊತೆ ಒಂದು ಮಾತು ಹೇಳಿದೆ, ನಾವು ಸಮೇತ ಎಷ್ಟು ತಪ್ಪು ಮಾಡ್ತೀವಿ. ನಿನ್ನೆ ನನ್ನ ಮನೆಯಲ್ಲಿ ಆದಂಥ ಒಂದು ಇನ್ಸಿಡೆಂಟ್ ಹೇಳಿದೆ. ನಾವು ಮಕ್ಕಳನ್ನ ಡಿಸಿಪ್ಲಿನ್ ಡಿಸಿಪ್ಲಿನ್ ಅಂತೇಳಿ ಎಷ್ಟು ತಪ್ಪು ಮಾಡ್ತೀವಿ. ಇನ್ಮೇಲೆ ಮನೆಯಿಂದ ಬಂದಾಗಲೇ ಮಕ್ಕಳಿಗೆ ಆಟ ಆಡೋಕ್ಕೆ ಟೈಮ್ ಕೊಡಲ್ಲ.
ಪ್ರೀತಿಯಿಂದ ಮಾತಾಡ್ಸಲ್ಲ, ಬೇಗ ಬೇಗ ಏನೋ ಸ್ನ್ಯಾಕ್ಸ್ ತಿನ್ನು, ಬುಕ್ ಹಿಡಿ. ಇದೆ ನಾವು ಮನೆ ಆಗಲೇ ಈ ಕಾದಂಬರಿ ವಿಷಯನೂ ಮೇಡಮ್ ಹೇಳಿದ್ರು, ಹೆಣ್ಣಿನ ಬಗ್ಗೆನೇ ಬರ್ದಿದ್ದಂತೇಳಿ. ನಿಜವಾಗ್ಲೂ ಒಂದು ಮನೆಗೆ ನಾವು ಗಂಡು ಹೆಣ್ಣು ಇದ್ರು ಅರ್ನಿಂಗ್ ಮಾತ್ರ ಅಷ್ಟೇ. ಈಗ ಎರಡು ಕಡೆನೂ ಅರ್ನಿಂಗ್ ಆಗ್ತದೆ, ಅದರಿಂದನೇ ಸ್ವಲ್ಪ ಹಾಳಾಯ್ತಾ ಅಂತ ನನಗೆ ಆಗ್ತಾ ಇದೆ. ಈಗ ನನ್ನ ಫ್ಯಾಮಿಲಿ ನನಗೆ ತಗೊಂಡ್ರೆ ಅದೇ ಹಾಳಾಯ್ತಾ ಅಂತ ಆಗ್ತಾ ಇದೆ ನನಗೆ. ಯಾಕಂತಂದ್ರೆ ಈಗಿನದು ಹೇಗಿತ್ತಂದ್ರೆ ಗಂಡನೂ ದುಡಿಯೋದೆ, ಹೆಂಡತಿ ದುಡಿಯೋದೆ, ಇಬ್ಬರೊಳಗೂ ಕಾನ್ಸಂಟ್ರೇಷನ್ ಸಿಕ್ಕಲ್ಲ. ಮಕ್ಕಳಿಗೆ ಮನೆಯಲ್ಲಿ ಒಂದು ಸಮಾಜಕ್ಕಿಂತಲೂ ಮನೆಯೊಳಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಲ್ಲ ಈಗಿನ ಮಕ್ಕಳಿಗೆ. ಯಾಕಂತಂದ್ರೆ ಒಂದು ಕಂಪ್ಯಾರಿಸನ್, ಮನೇಲಿ ನೀವು ಎರಡು ಮಕ್ಕಳು ಅಂತ ಹೇಳಿದ್ರೆ ಕಂಪ್ಯಾರಿಸನ್ ಸ್ಟಾರ್ಟ್ ಆಗೋದೇ ಸಮಾಜ ಅಲ್ಲ. ಸಮಾಜದ ಎಲ್ಲವನ್ನು ನಾವು ಸಮಾಜದ ಮೇಲೆ ಹೊಣೆಗಾರಿಕೆ ಮಾಡೋದು ತಪ್ಪು. ಫಸ್ಟ್ ನಮ್ಮಲ್ಲೇ ಬೇಸಿಕ್ ತಪ್ಪಿರೋದು ನಮ್ಮಲ್ಲಿ, ಮನೇಲಿ ಸ್ಟಾರ್ಟ್ ಆಗ್ತದೆ. ಮಕ್ಕಳಿಗೆ ಹೇಳಕ್ ಹೋಗಲ್ಲ, ನನಗೆ ಹೆಣ್ಮಕ್ಳು ಇರೋದು, ಅದಕ್ಕೋಸ್ಕರ ಗಂಡು ಮಕ್ಕಳ ಬಗ್ಗೆನೇ ಹೇಳ್ತೀನಿ. ಈಗ ನಮ್ಮ ಕೊಡಗಿನಲ್ಲಿ ಹೇಳಿದಾಗೆ ಕೃಷಿ ಪ್ರಧಾನ ಸಮಾಜ, ಒಬ್ಬನಿಗೆ ಪ್ಲಾಂಟೇಶನ್ ಬಗ್ಗೆ ಇಂಟ್ರೆಸ್ಟ್ ಇರ್ಬೋದು, ಒಬ್ಬನಿಗೆ ಯಾವುದೋ ಎಜುಕೇಶನ್ ಬಗ್ಗೆ ಇಂಟ್ರೆಸ್ಟ್ ಇರ್ಬೋದು. ನಾವು ಮನೇಲಿ ಹೇಳ್ತೀವಿ, ನೀನು ಆಪ್ಲೇಡೆ, ನೀ ಎತ್ತು ಕಾಪಕ್ಕೆ ಹಾಕು ಅಂತ ಹೇಳ್ತೀವಿ. ತಪ್ಪು. ಅವ್ನಿಗೆ ಯಾವ್ದು ಇಷ್ಟ ಇದೆ ಅವನಿಗೆ ಪ್ಲಾಂಟೇಶನ್, ಈಗ ನಾವೆಲ್ಲ ಬೆಳೆದಿದ್ದ ಹಾಗೆ ಅದನ್ನ ಹೇಳಿದ್ದು, ಅವ್ರಿಗೆ ಯಾವ್ದು ಇಷ್ಟ ಇದ್ದೇನೆ ಅದನ್ನೇ ಕಲೀಲಿಕ್ಕೆ ಬಿಡಬೇಕು. ಇನ್ನು ಅವನಿಗೆ ಎಜುಕೇಶನ್ ಇಷ್ಟ, ನಾವು ಅದು ಮಾಡಲ್ಲ. ಅವನು ಕೆಲಸ ಸೇರ್ತಾನೆ, ನೀನು ಮನೇಲಿ ಬಿದ್ದಿರ್ತೀನಿ. ಫಸ್ಟ್ ಅಲ್ಲಿಂದಲೇ ಸ್ಟಾರ್ಟ್ ಆಗ್ತದೆ. ಹೆಣ್ಣು ಮಕ್ಕಳದು ಅಷ್ಟೇ, ನೀನು ಆಪ್ಲೆ, ನೀನು ಮಂಗೈಸು ಕೋಪಕ್ಕೆ ಹಾಕು, ಇದೇ ಹೇಳ್ತಾ ಇರೋದು. ಮಕ್ಕಳಲ್ಲಿ ನಮಗೆ ಆಲ್ಮೋಸ್ಟ್ ಒಂದು 10ನೇ ಕ್ಲಾಸ್ ಬರುವಾಗಲೇ ಅವ್ರು ಏನಾಗ್ತಾರೆ ಅಂತ ಗೊತ್ತಿರ್ತದೆ. ಇದನ್ನ ನಾವು ಅಪ್ರೋಚ್ ಮಾಡಿ, ಸಮಾಜ ಅಪ್ರೋಚ್ ಮಾಡೋದಲ್ಲ, ಮನೇಲಿ ಅಪ್ರೋಚ್ ಆಗ್ಬೇಕು. ನಾವು ಮನೇಲಿ ಮಾಡ್ತಾ ಇಲ್ಲ, ಎಲ್ಲವನ್ನೂ ಸಮಾಜದ ಮೇಲೆ ಹೇಳ್ತೀವಿ. ಒಂದು ಹೆಣ್ಣಿಗೂ ಶೋಷಣೆ ಶುರು ಆಗೋದು ಎಲ್ಲಿ ಅಂತ ಹೇಳಿದ್ರೆ ಮನೇಲಿ. ಸಮಾಜ, ನಾವು ಸಮಾಜವನ್ನ ಎಲ್ಲವನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ. ಶುರು ಆಗೋದೇ ನಮ್ಮ ಮನೆಯಿಂದ. ಶೋಷಣೆ ಶುರು ಆಗೋದಿಲ್ಲಿ ಸಮಾಜದಿಂದಲ್ಲ, ಮನೆಯಿಂದಲೇ. ಮನೆಯಲ್ಲಿ ಇನ್ಕ್ಲೂಡಿಂಗ್ ನೀವು ಹೇಳಿದ್ರಿ ಕಲರ್, ಇದು ಸ್ಟಾರ್ಟ್ ಆಗೋದು ಮನೆಯಿಂದಲೇ. ಇದು ಶುದ್ಧ ಆಗ್ಬೇಕಾಗಿದ್ದು, ಶುದ್ಧ ಕಲಶ ಇಲ್ಲ ಆಗ್ಬೇಕು ಅಂದ್ರೆ ನಮ್ಮ ಮನೆಯೊಳಗೆ ಆಗ್ಬೇಕು, ನಮ್ಮ ಮನದೊಳಗಾಗ್ಬೇಕು. ನಾವು ಅದು ಮಾಡ್ತಾ ಇಲ್ಲ, ಎಲ್ಲವನ್ನೂ ಬೇರೆ ಯಾರ ಮೇಲೆ ಹೊಣೆ ಮಾಡ್ತಾ ಇದ್ದೀವಿ. ಇನ್ನು ಮಕ್ಕಳಿಗೆ, ಹೆಣ್ಮಕ್ಳು ಅಷ್ಟೇ, ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳು ಮನೆಗೆ ಸೀಮಿತವಾಗಿದ್ರು. ಈಗ ಎಲ್ಲಾ ಕ್ಷೇತ್ರಗಳಲ್ಲಿ ದುಡಿತಾ ಇದ್ದಾರೆ, ಎಲ್ಲಾ ಕಡೆ ಬೆಳೀತಾ ಇದ್ದಾರೆ, ಅವರು ಸ್ವಾಯತ್ತತೆಯನ್ನು ಹೊಂದಿದ್ದಾರೆ. ಸಮಾಜವನ್ನು ಅವ್ರನ್ನ ಎಲ್ಲೂ ನನಗೆ ಕಾಣುವಾಗೆ ಹಿಂದಿನ ಪರಿಸ್ಥಿತಿ ಈಗಿನ ಹೆಣ್ಮಕ್ಳಿಗಿಲ್ಲ. ನಾನು ಇವಾಗಲೇ ಹೇಳಿದೆ, ನಾವೀಗ ನಾನು ಮದುವೆ ಆಗೋ ಸಮಯದಲ್ಲೂ ಅಷ್ಟು ನಾವು ಹೆಣ್ಣುಗಳನ್ನು ಹುಡುಕ್ತಾ ಇದ್ದೀವಿ. ಈಗ ಪರಿಸ್ಥಿತಿಯಲ್ಲಿ ಇಲ್ಲ ಹುಡುಗರು. ಯಾಕಂತ ಹೇಳಿದ್ರೆ ಈಗ ನನ್ನ ಕುಟುಂಬದಲ್ಲೇ ನಾನು ಅಬ್ಸರ್ವ್ ಮಾಡಿದ್ದೀನಿ, ಮದುವೆ ಆಗೋಕ್ಕೆ ಹೆಣ್ಮಕ್ಳಿದ್ದಾರೆ, ನನಗೂ ಮಗಳಿದ್ದಾಳೆ, ಕೊಡೋಕ್ಕಾಗೋದಿಲ್ಲ. ಯಾಕೆ ಕೊಡೋಕ್ಕಾಗೋದಿಲ್ಲ? ಗಂಡು ಮಕ್ಕಳು ಬೈತಾರೆ, ಆಸ್ತಿ ಕೊಡ್ತೀನಿ ಅಂತ ಹೇಳಿ. ಇಲ್ಲ, ಈಗ ಎಲ್ಲರೂ ನಾವು ಹೆಣ್ಮಕ್ಳು ತಂದೆ ಆದ್ರೂ ನಾವು ಯೋಚನೆ ಮಾಡ್ತೀವಿ, ನಾವು ನಮ್ಮ ಮಕ್ಕಳನ್ನ ಯಾವುದೋ ಒಂದು ಮೋಟಿವ್ ಇಟ್ಕೊಂಡು ಬೆಳೆಸಿರ್ತೀವಿ, ಅಥವಾ ಯಾವುದೋ ಒಂದು ಎಜುಕೇಶನ್ ಲೈನಲ್ಲಿ ಬೆಳೆಸಿರ್ತೀವಿ.
ಆ ಫೀಲ್ಡಲ್ಲಿ ನಮ್ಗೆ ಹುಡುಗರು ಸಿಕ್ಕಲ್ಲ, ಹೇಗೆ ಕೊಡ್ತೀರಿ? ಈಗ ನಮ್ಮಲ್ಲಿ ಹುಡುಗರು ಏನು ಹೇಳ್ತಾರೆ, ನಾನು ಹುಡುಗಿ ಟ್ರೆಂಡ್ ಇಲ್ಲ. ಹೇಗೆ ಸಿಗ್ತಾ ಇಲ್ಲ ಅಂತಂದ್ರೆ, ಹುಡುಗರು ನಮ್ಮಲ್ಲಿ ನನಗೆ ಕಾಣುವಾಗೆ ಶೇಕಡ ನಮ್ಮಲ್ಲಿ ಒಂದು 40ರಿಂದ 50% ಎಜುಕೇಶನ್ ಬ್ಯಾಕ್ವರ್ಡ್ ಆಗಿದ್ದಾರೆ. ಯಾಕಂತಂದ್ರೆ ಪ್ಲಾಂಟೇಶನ್ ಒಳ್ಳೇದೇ, ಆದ್ರೆ ಎಲ್ಲರೂ ಪ್ಲಾಂಟೇಶನ್ ಆಗ್ತದೆ ಅಂತ ಹೇಳಲ್ಲ. ಪ್ಲಾಂಟೇಶನ್ ಸ್ವಲ್ಪ ಜನ ಇರಬೇಕು, ಮೇಲೆ ಹೋಗೋರು ಹೋಗ್ಬೇಕು. ಈಗ ನೋಡಿದ್ರೆ ನಮ್ಮಲ್ಲಿ ಡಿಫೆನ್ಸ್ಗೆ ಹೋಗೋರು ಸಹ, ನಾನು ಮೊನ್ನೆ ಒಂದು ನಮ್ಮ ಫ್ರೆಂಡ್ಸಲ್ಲಿ ಸರ್ ಇದು ಮಾತಾಡಿ ಕೇಳಿದ್ರು, ಡಿಫೆನ್ಸ್ಗೆ ಹೋಗ್ಲಿಕ್ಕೆ ನಮ್ಮಲ್ಲಿ ಮಕ್ಕಳಿಗೆ ಹೋಗ್ಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಇದು ಯಾಕಾಯ್ತು ಅಂತ ಹೇಳಿದ್ರೆ ನಮ್ಮ ಇಲ್ಲಿನ ಹಣಕಾಸಿನ ಪರಿಸ್ಥಿತಿ ಇರ್ಬೋದು. ಮುಂಚಿನವರು ಹಣಕಾಸಿನ ಪರಿಸ್ಥಿತಿ ಅಲ್ಲ, ಮನೇಲಿ ಮೂರ್ನಾಲ್ಕು ಜನ ಹೋಗ್ಲಿಕ್ಕೆ ವಿಧಿ ಇಲ್ಲ. ಈಗ ಇರೋದು ಮನೇಲಿ ಎಲ್ಲಿ ಒಬ್ಬ ಅಥವಾ ಇಬ್ಬ. ಅದರಲ್ಲಿ ಹೋಗೋಕೆ ಮೊದಲೇ ಹೇಳ್ತಾರೆ, ಅಲ್ಲಿ ಕೊಂಡ ಅಲ್ಲಿ ಕೂತಿರ್ತಾರೆ. ಹೋಗೋ ಮಕ್ಕಳು ಪ್ರೊಫೆಷನಲಿಸ್ಟ್ಗಳು ಆಗ್ತಾನೂ ಇಲ್ಲ. ನಮ್ಮ ಮಕ್ಕಳಿಗೆ ಬೇಕಾಗಿದ್ದರೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳನ್ನ ಆ ನಮ್ಮ ಮನೆಯೊಳಗಿನ ಅವ್ರನ್ನ ಉತ್ತಮ ಒಂದು ವ್ಯವಸ್ಥಿತವಾಗಿ ಬೆಳೆಸಿದ್ರೆ ಈ ಸಮಾಜದಲ್ಲಿ ಯಾವುದೇ ಅಡೆತಡೆಗಳಿರೋದಿಲ್ಲ. ನಮ್ಮ ಮನೆಗಳು ನಮ್ಮ ಮನವನ್ನ ಫಸ್ಟ್ ಶುದ್ಧವಾಗಿ ಇಟ್ಕೋಬೇಕು. ನಾನು ಅದನ್ನೇ ಆಗಲೇ ನಿಮ್ಮ ಕಾದಂಬರಿ ಹೇಳಿದ್ದೀರಿ ಅಂತ ಕುಮಾರ್ ಶೆಟ್ಟಿ ಹೇಳಿದ್ರು. ನಾವು ಎಲ್ಲೂ ಅಷ್ಟೇ, ಸಮಾಜದಲ್ಲಿ ವ್ಯಕ್ತಿಯ ಬಾಹ್ಯ ಸೌಂದರ್ಯವನ್ನು ಇಷ್ಟಪಡೋದಕ್ಕಿಂತ ಆಂತರಿಕ ಸೌಂದರ್ಯವನ್ನು ಇಷ್ಟಪಡಬೇಕು. ಅದು.